Hi friends B M T C N H K ಅವರ one raise to one provisional selection list ಬಂದಿದೆ ಈಗ ಮುಂದಿನ ಪ್ರೊಸೆಸ್ ಯಾವ ರೀತಿ ಇರುತ್ತದೆ ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ ಹಾಯ್ ಫ್ರೆಂಡ್ಸ್ ಇಪ್ಪತ್ತನೇ ತಾರೀಕಿಗೆ B M T C N H K ಅವರ one raise to one list ಬಿಡುಗಡೆ ಹಾಕಿದ್ದಾರೆ ಪ್ರೊವಿಷನಲ್ ಸೆಲೆಕ್ಟ್ ಲಿಸ್ಟ್ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ ಅದೇ ರೀತಿ ಈಗ ಅವರು ಯಾವ ಒಂದು ಕೆಟಗಿರಿಗೆ ಎಷ್ಟು ಪರ್ಸೆಂಟೇಜ್ ನಿಂತಿದೆ ಅಂತ ಕೂಡ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೂಡ ಪರ್ಸಂಟೇಜ್ ವೈಸ್ ಮತ್ತು ಕಾಸ್ಟ್ ವೈಸ್ ಮೀಸಲಾತಿಗನುಗುಣವಾಗಿ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ ಸೊ ನೀವು ಕೂಡ ಯಾರ ಒಂದು ಆ ಹೆಸರಿನಲ್ಲಿ ಲಿಸ್ಟ್ ಬಂದಿಲ್ಲ ನಿಮ್ಮ ಒಂದು ಪರ್ಸಂಟೇಜ್ ಈ ಒಂದು ಇಲ್ಲಿ ಒಂದು ಚಾರ್ಟ್ ಹಾಕಿದ್ದಾರೆ ಕಟ್ ಆಫಿನ ಅದಕ್ಕಿಂತ ಹೆಚ್ಚಾಗಿ ಹೆಚ್ಚಾಗಿದ್ದು ನಿಮ್ಮ ಒಂದು ಲಿಸ್ಟಿನಲ್ಲಿ ಹೆಸರು ಇಲ್ಲದಿದ್ದರೆ ನೀವು ಆಕ್ಷೇಪಣೆಯನ್ನು ಕೂಡ ಸಲ್ಲಿಸಬಹುದು ಆಕ್ಷೇಪಣೆಯನ್ನು ಸಲ್ಲಿಸಲು ನೀವು ಇಲ್ಲಿ ನೋಡಬಹುದು ಅಧ್ಯಕ್ಷರು ಆಯ್ಕೆ ಸಮಿತಿ ಬೆಸ್ಕಾಂ ಕೇಂದ್ರ ಕಚೇರಿ ಶಾಂತಿನಗರ ಬ್ಯಾಂಗ್ಳೂರ್ five six zero zero two ಸೆವೆನ್ನಲ್ಲಿ ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಮೂವತ್ತರ ಒಳಗಾಗಿ ನೀವು ಖುದ್ದಾಗಿ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಸಮೇತ ನೀವು ಆಕ್ಷೇಪಣೆ ಸಲ್ಲಿಸಲು ಹೋಗುವುದು ಆನ್ಲೈನ್ ಇಲ್ಲ ನೀವು ಆಫ್ಲೈನ್ ಖುದ್ದಾಗಿ ನೀವು ಕೇಂದ್ರ ಕಚೇರಿಗೆ ಭೇಟಿ ನೀಡಿ ನೀವು ನಿಮ್ಮ ಎಲ್ಲ ದಾಖಲಾತಿಗಳೊಂದಿಗೆ ಹೋಗಬೇಕು ನೋಡಿ ಫ್ರೆಂಡ್ಸ್ ಇಲ್ಲಿ ಪರ್ಸಂಟೇಜ್ ವೈಸ್ ಕಟ್ ಆಫ್ ಹಾಕಿದ್ದಾರೆ ಇಲ್ಲಿ ಕೆಟಗಿರಿ ವೈಸ್ ಎಲ್ಲ ಇದೆ ನೀವು ನೋಡಿಕೊಳ್ಳಿ ಯಾರ ಒಂದು ಹೆಸರು ಬರದೇ ಇದ್ದರೆ ನಿಮ್ಮ ಒಂದು ಪರ್ಸಂಟೇಜ್ ಅದಕ್ಕಿಂತ ಹೆಚ್ಚಾಗಿದ್ದು ನಿಮ್ಮ ಒಂದು ಹೆಸರು ಆ ಒಂದು ಲಿಸ್ಟಿನಲ್ಲಿ ಇಲ್ಲದಿದ್ದರೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು ಈಗ ಬಿ ಎಮ್ ಟಿ ಸಿಯ ನೆಕ್ಸ್ಟ್ ಪ್ರೊಸೆಸ್ ಯಾವ ರೀತಿ ಇರುತ್ತದೆ ಅಂತ ಅದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ ಈಗ ಅವರು one raise to one provisional select list ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ ಮೂವತ್ತ ಒಂದನೇ ತಾರೀಕುವರೆಗೆ ನಿಮಗೆ ಅವಕಾಶ ಇದೆ ಏನಾದರೂ ಅಬ್ಜೆಕ್ಷನ್ ಇದ್ದರೆ ನೀವು ಆಕ್ಷೇಪಣೆಯನ್ನು ಖುದ್ದಾಗಿ ಕೇಂದ್ರ ಕಚೇರಿಗೆ ಹೋಗಿ ಆಕ್ಷೇಪಣೆಯನ್ನು ಸಲ್ಲಿಸಬಹುದು ಮೂವತ್ತ ಒಂದು ನಂತರ ಆದ ಮೇಲೆ ನೆಕ್ಸ್ಟ್ ಅವರು ಒಂದು ಫೈನಲ್ ಲಿಸ್ಟ್ ಹಾಕುತ್ತಾರೆ ಫ್ರೆಂಡ್ಸ್ ಟೋಟಲ್ ಅವರಿಗೆ ಎರಡು ಸಾವಿರದ ಎರಡು ನೂರ ಎಂಬತ್ತ ಆರು ಅಭ್ಯರ್ಥಿಗಳ ಲಿಸ್ಟ್ ಹಾಕಿದ್ದಾರೆ ಸೊ ಈಗ ನೆಕ್ಸ್ಟ್ ಅವರು ಒಂದು ಫೈನಲ್ ಲಿಸ್ಟ್ ಹಾಕುತ್ತಾರೆ ಎಚ್ ಕೆದವರದು ಫೈನಲ್ ಲಿಸ್ಟಿನಲ್ಲಿ ಎರಡು ಅಭ್ಯರ್ಥಿಗಳ ಒಂದು ಕಡಿಮೆ ಎರಡುನೂರ ಇಪ್ಪತ್ತ ಎಂಟು ಅಭ್ಯರ್ಥಿಗಳಲ್ಲಿ ಅವರು ಫೈನಲ್ ಲಿಸ್ಟಿನಲ್ಲಿ ಎರಡುನೂರ ಇಪ್ಪತ್ತ ಆರು ಅಭ್ಯರ್ಥಿಗಳ ಲಿಸ್ಟಷ್ಟೇ ಹಾಕಿದರು ಗೊತ್ತಿಲ್ಲ ಮೇ ಬಿ ಎರಡು ಅಭ್ಯರ್ಥಿಗಳು ಹೋಗಿರಲಿಲ್ಲ ಏನೋ ಕಾರಣಾಂತರದಿಂದ. ಸೊ ಅದರ ಸಲುವಾಗಿ ಅವರು ಎರಡು ನೂರ ಇಪ್ಪತ್ತ ಆರು ಅಭ್ಯರ್ಥಿಗಳ ಲಿಸ್ಟನ್ನು ಹಾಕಿದರು. ಅದೇ ರೀತಿ ಇಲ್ಲಿ ಕೂಡ ಯಾರಾದರೂ ಹೋಗದೇ ಇದ್ದರೆ ಅಲ್ಲಿ ಕೂಡ ಅವರು ಲೆಸ್ ಮಾಡಿ ಒಂದು ಫೈನಲ್ ಲಿಸ್ಟ್ ಟೋಟಲ್ ಅವರಿಗೆ ಎರಡು ಸಾವಿರದ ಎರಡು ನೂರ ಎಂಬತ್ತ ಆರು ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ಸೊ ಅವರು ಒಂದು ಫೈನಲ್ ಲಿಸ್ಟ್ ಹಾಕುತ್ತಾರೆ ಫ್ರೆಂಡ್ಸ್. ಫೈನಲ್ ಲಿಸ್ಟ್ ಹಾಕಿದ ಮೇಲೆ ನಂತರ ಅವರು ವೆಬ್ಸೈಟ್ನಲ್ಲಿ ನಿಮಗೆ ಆರ್ಡರ್ ಕಾಪಿ ತೆಗೆದುಕೊಳ್ಳಲು ಒಂದು ಡೇಟನ್ನು ಅವರು ಹಾಕುತ್ತಾರೆ ವೆಬ್ಸೈಟ್ನಲ್ಲಿ. ಎಚ್ ಕೆದವರದು ಕೂಡ ಸೇಮ್ ಪ್ರೊಸೆಸ್ ಮಾಡಿದರು. ನಿಮಗೆ ಆರ್ಡರ್ ಕಾಪಿ ತೆಗೆದುಕೊಳ್ಳಲು ಅವರು ವೆಬ್ಸೈಟ್ನಲ್ಲಿ ಒಂದು ಡೇಟ್ ಬಿಡುಗಡೆ ಮಾಡುತ್ತಾರೆ. ಆ ಒಂದು ಡೇಟಿನಲ್ಲಿ ನೀವು ಎಲ್ಲರೂ ಕೂಡ ನಿಮ್ಮ ಎಲ್ಲ ಒರಿಜಿನಲ್ ದಾಖಲಾತಿಗಳೊಂದಿಗೆ ಹೋಗುವುದು. ಎಲ್ಲರೂ ಕೂಡ ಆ ಒಂದು ಡೇಟಿನಲ್ಲಿ ಒರಿಜಿನಲ್ ಡಾಕ್ಯುಮೆಂಟೊಂದಿಗೆ ನೀವು ಕೇಂದ್ರ ಕಚೇರಿ ಬೆಂಗಳೂರಿಗೆ ಎಲ್ಲಿ ನಿಮ್ಮ ಒಂದು ವೆರಿಫಿಕೇಷನ್ ಆಗಿತ್ತು ಅಲ್ಲಿ ನೀವು ಹೋಗುವುದು. ಅಲ್ಲಿ ನಿಮಗೆ ಅವರು ಆರ್ಡರ್ ಕಾಪಿ ತೆಗೆದ ತಕ್ಷಣ ಮೇ ಬಿ ಅವರು ಎಚ್ ಕೆದವರಿಗೆ ಟ್ರೈನಿಂಗಿಗೆ ಅಲ್ಲಿ ನಿಮಗೆ ಅವರು ಮಾಹಿತಿಯನ್ನು ನೀಡುತ್ತಾರೆ ಯಾವ ದಿನದಲ್ಲಿ ನೀವು ಟ್ರೈನಿಂಗಿಗೆ ಬರಬೇಕು ಅಂತ. ಟ್ರೈನಿಂಗ್ ಏಳು ದಿನದ ಒಂದು ಟ್ರೈನಿಂಗ್ ಇರುತ್ತದೆ ಫ್ರೆಂಡ್ಸ್. ಆ ಒಂದು ಟ್ರೈನಿಂಗ್ ಬೆಸ್ಕಾಂ ಕೇಂದ್ರ ಕಚೇರಿ ವಡ್ಡರಹಳ್ಳಿ ಅಂತ ಒಂದು ಅಲ್ಲಿ ಬಿ ಎಮ್ ಟಿ ಸಿಯ ತರಬೇತಿ ಕೇಂದ್ರ ಇದೆ. ಸೊ ಅಲ್ಲಿ ನಿಮಗೆ ಏಳು ದಿನದ ಅವರು ಟ್ರೈನಿಂಗನ್ನು ನೀಡುತ್ತಾರೆ. ಆಮೇಲೆ ಅದಾದ ನಂತರ ನಿಮಗೆ ಅಲ್ಲಿ ಅವರು ವಿಕ್ಟೋರಿಯಾ ಹಾಸ್ಪಿಟಲಿಗೆ ಒಂದು ಅವರು ಬ್ಯಾಚಸ್ ಮಾಡುತ್ತಾರೆ. ಎಚ್ ಕೆದಲ್ಲಿ ಕಡಿಮೆ ಅಭ್ಯರ್ಥಿಗಳು ಇದ್ದರು. ಸೊ ಅಲ್ಲಿ ಅವರಿಗೆ ಫಿಫ್ಟಿ ಫಿಫ್ಟಿ ಅಭ್ಯರ್ಥಿಗಳ ಒಂದು ಬ್ಯಾಚಸ್ ಮಾಡಿ ಅವರು ವಿಕ್ಟೋರಿಯಾ ಆಸ್ಪತ್ರೆಗೆ ಕಿವಿ ಮತ್ತು ಕಣ್ಣಿನ ಒಂದು ಟೆಸ್ಟ್ ಸಲುವಾಗಿ ಅವರು ಕಳಿಸಿದರು. ನಿಮಗೂ ಕೂಡ ಮೇ ಬಿ ಅವರು ಹಾಗೆ ಪ್ರೊಸೆಸ್ ಮಾಡಬಹುದು ನನ್ನ ಪ್ರಕಾರ. ಸೊ ಅವರು ವಿಕ್ಟೋರಿಯಾ ಅಥವಾ ಬೇರೆ ಯಾವುದು ಹಾಸ್ಪಿಟಲ್ ಕೂಡ ನಿಮಗೆ ರೆಫರ್ ಮಾಡಬಹುದು. ಅಲ್ಲಿಂದ ನೀವು ಕಿವಿ ಮತ್ತು ಕಣ್ಣಿನ ಒಂದು ಜಿ ಜಿಲ್ಲಾಧಿಕಾರದಿಂದ ಅವರು ಟೆಸ್ಟ್ ಮಾಡಿ ಮೆಡಿಕಲ್ ಸರ್ಟಿಫಿಕೇಟ್ ತೆಗೆದುಕೊಂಡು ನೀವು ಅವರಿಗೆ ನೀಡಬೇಕು. ಅದೆಲ್ಲ ಅವರು ಅಲ್ಲಿ ತಿಳಿಸಿಕೊಡುತ್ತಾರೆ ಯಾವ ರೀತಿ ನೀವು ಪ್ರೊಸೆಸ್ ಮಾಡಬೇಕಂತ. ಸೊ ಈ ರೀತಿಯಾಗಿ ನಿಮ್ಮ ಒಂದು ಪ್ರೊಸೆಸ್ ಇರುತ್ತದೆ ಫ್ರೆಂಡ್ಸ್. ಏಳು ದಿನ ನಿಮಗೆ ಟ್ರೈನಿಂಗ್ ಆದ ಮೇಲೆ ಅವರು ನೆಕ್ಸ್ಟ್ ತುಂಬ ಅಲ್ಲಿ I think fifty three something ಅಲ್ಲಿ ಡಿಪೋ ಇದೆ. ನೀವು ಮೊದಲು ಯಾ ಎಸ್ ಯಾವೆಲ್ಲ ಡಿಪೋ ಇದೆ ನೀವು ನೋಡಿಕೊಳ್ಳಿ. ನೆಕ್ಸ್ಟ್ ಒಂದು ನಾನು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಎಷ್ಟು ಡಿಪೋ ಇದೆ, ನಿಮಗೆ ಯಾವ ಒಂದು ಡಿಪೋದಲ್ಲಿ ಹೋದರೆ ಈಸಿ ಆಗುತ್ತದೆ, ಅದನ್ನೆಲ್ಲ ನೀವು ನೋಡಿಕೊಳ್ಳಿ. ಸೊ ಅಲ್ಲಿ ನೀವು ಆಯ್ಕೆ ಮಾಡಿದ ಡಿಪೋದಲ್ಲಿ ಅಲ್ಲಿ ವೇಕೆನ್ಸಿ ಖಾಲಿ ಇದ್ದರೆ ನಿಮಗೆ ಅಲ್ಲಿ ಅವರು ನೀಡುತ್ತಾರೆ. ಇಲ್ಲದಿದ್ದರೆ ಅವರು ಯಾವ ಒಂದು ಡಿಪೋಗೆ ನಿಮಗೆ ಹೋಗಲು ಹೇಳುತ್ತಾರೆ, ಆ ಒಂದು ಡಿಪೋದಲ್ಲಿ ನೀವು ಕರ್ತವ್ಯವನ್ನು ನಿರ್ವಹಿಸಬೇಕು. ಅದೇ ರೀತಿ ಅಲ್ಲಿ ಅವರು ನೀವು ಜಾಯಿನ್ ಆಗುವ ಮೊದಲು ಎಷ್ಟು ನಾಲ್ಕು ಸಾವಿರದ ಐದುನೂರು, ನನಗೆ ಎಕ್ಸಾಕ್ಟಾಗಿ ಅಮೌಂಟ್ ಗೊತ್ತಿಲ್ಲ. ಸೊ ಅವರು ನಿಮ್ಮ ಒಂದು ಅಮೌಂಟನ್ನು ಅವರು ಅಲ್ಲಿ ಡೆಪಾಸಿಟ್ ಮಾಡಿಕೊಳ್ಳುತ್ತಾರೆ ಅಂತ ಕೂಡ ನನಗೆ ಎಚ್ ಕೆದವರು ಅಭ್ಯರ್ಥಿಗಳು, ಕೆಲವಷ್ಟು ಅಭ್ಯರ್ಥಿಗಳು ಮಾಹಿತಿಯನ್ನು ನೀಡಿದರು. ಆಮೇಲೆ ಅವರು ನಿಮಗೆ ನೆಕ್ಸ್ಟ್ ಅವರು ಒಂದು ಡೆಪಾಸಿಟ್ ಅಂತ ಹೇಳಬಹುದು. ಸೆಕ್ಯೂರಿಟಿ ಪರ್ಸ ಸೆಕ್ಯೂರಿಟಿಯ ಪರ್ಪಸ್ ಸಲುವಾಗಿ ಅವರು ಹಣವನ್ನು ನಿಮ್ಮ ನಿಮ್ಮಿಂದ ಅವರು ಜಮಾಯಿಸಿಕೊಳ್ಳುತ್ತಾರೆ. ಆಮೇಲೆ ನಿಮಗೆ ಅದು ರಿಟರ್ನ್ ಸಿಗುತ್ತದೆ. ಬಟ್ ನೀವು ಕರ್ತವ್ಯಕ್ಕೆ ಹೋಗುವಾಗ ನಿಮಗೆ ಅಪಾಯಿಂಟ್ಮೆಂಟ್ ನೀಡಿದಾಗ ಆ ಒಂದು ಅಮೌಂಟ್ ನೀವು ಅಲ್ಲಿ ಫ್ರೆಂಡ್ಸ್ ಕಟ್ಟಬೇಕು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.